Mandya ದಲ್ಲಿ ಕೈ ಅಭ್ಯರ್ಥಿ StarChandru ಕೂಡ ಮತದಾನದಲ್ಲಿ ಭಾಗಿಯಾಗಿದ್ರು. StarChandru ಮತವನ್ನ ಹಾಕಿದ್ರು, ಮತ ಚಲಾವಣೆಯನ್ನ ಮಾಡಿದ್ದಾರೆ. ಮದ್ದೂರು ಪಟ್ಟಣದ ಮತಗಟ್ಟೆ ನೂರ ಒಂಬತ್ತಕ್ಕೆ ಭೇಟಿ ನೀಡಿ ಅಲ್ಲಿ ವೀಕ್ಷಣೆಯನ್ನು ಕೂಡ ಮಾಡಿದ್ರು, ಮತದಾನವನ್ನು ಕೂಡ ಭೇಟಿಯನ್ನ ಕೊಟ್ಟಿದ್ರು. ಮದ್ದೂರಿನ ಮತಗಟ್ಟೆಗಳಿಗೆ ಕೈ ಅಭ್ಯರ್ಥಿ StarChandru ಭೇಟಿಯನ್ನ ಕೊಟ್ಟಿದ್ರು. ಮದ್ದೂರು ಪಟ್ಟಣದ ಮತಗಟ್ಟೆ ನೂರ ಒಂಬತ್ತಕ್ಕೆ ಭೇಟಿಯನ್ನ ಕೊಟ್ಟಿದ್ರು StarChandru. StarChandru ಅಲ್ಲಿನ Mandya ದ ಸ್ಥಳೀಯರು ಕೈ ಅಭ್ಯರ್ಥಿ, ಮತ್ತೊಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಮೈತ್ರಿ ಅಭ್ಯರ್ಥಿ ಕಣಕ್ಕಿಳಿದಿದ್ದಾರೆ. ಅದೇ ರೀತಿಯಾಗಿ Mandya ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿದೆ. ಹೈ ವೋಲ್ಟೇಜ್ ಮತ್ತೊಂದು ಹೈ ವೋಲ್ಟೇಜ್ ಕ್ಷೇತ್ರ ರಾಜ್ಯದಲ್ಲಿ. ಈ ಮೊದಲ ಹಂತದ ಹದಿನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ Mandya ಹೈ ವೋಲ್ಟೇಜ್ ರಣಕಣವಾಗಿ ಮಾರ್ಪಟ್ಟಿದ್ದನ್ನು ಕೂಡ ನಾವು ಗಮನಿಸಿದ್ವಿ.
ಅದು ದೇವರ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಮಳೆ ಹೆಂಗೆ ಬರ್ತದೆ ಅಂತ ನೋಡಿ. ಮೊನ್ನೆ ದರ್ಶನ್ ಅವ್ರು ಬಂದಾಗ ಮದ್ದು ಮದ್ದೂರಲ್ಲಿ ಮತ್ತು ಇದರಲ್ಲಿ ಮಳೆ ಬಂತು, ಮುನ್ಸೂಚನೆ ಮಳವಳ್ಳಿ ಎರಡು ಕಡೆ ಬಂತು. ಆಮೇಲೆ ನಾವು ಅವತ್ತು ಶ್ರೀರಂಗಪಟ್ಟಣದಲ್ಲೂ ಇದ್ದೆ, ಎಲ್ಲ ಕಡೆನೂ ಮಳೆ ಬಂತು. ಈ ದಿನ ಆಂಜನೇಯನ ಪೂಜೆ ಮಾಡಿಸಿ Mandya ಜಿಲ್ಲೆಯ ಎಲ್ಲ ಜನತೆಗೆ ನನ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.